ಇಲ್ಲಿ ಕಾಫಿ, ಬಾಳೆ, ಹಣ್ಣುಗಳೆಲ್ಲ ಬೆಳಿತೀವಿ. ಸಪೋಟ, ಕಿತ್ತಳೆ ಹಣ್ಣು, ಸೀಬೆ ಹಣ್ಣು ಇರುತ್ತೆ. ಇದೆಲ್ಲ ಪೆಪ್ಪರ್ ಪೌಡ್ರು, ಮೆಣಸು ಬಳ್ಳಿ ಅಂತ ಅದೆಲ್ಲ ಬೆಳಿತೀವಿ. ನವಿಲು, ಚಿಕ್ಕ ಚಿಕ್ಕ ಪ್ರಾಣಿಗಳು ಎಲ್ಲ ಬರುತ್ತೆ. ಹಾಲು ಇದು ಕೊಡುತ್ತೆ 5 ಲೀಟ್ರೆಲ್ಲ. ಈಗ ವರ್ಷ ಆಯಿತು, ಈಗ ಒಂದು 2 ಲೀಟ್ರ್ ಕೊಡುತ್ತೆ.
ನೀವು ಡೈಲಿ ಕೆಳಗೆ ಇಲ್ಲಿಂದ ತರಬೇಕಾ ಹಾಲು?
ಹಾಂ, ಅದು ಹೊಸ ಇಲ್ಲೆಲ್ಲ ಕಟ್ಟಿದರೆ ಸೊಳ್ಳೆಗಳು ಆಗ್ತವ, ಸಗಣಿ ಇದಕ್ಕೆಲ್ಲ. ಹಾಗಾಗಿ ಅಲ್ಲಿ ಮಾಡಿದ್ದೀವಿ ದನಗಳಿಗೆ. ಹೌದು, ಈ ಕಾಫಿ ತೋಟ ಈ ಕಡೆದು ನಮ್ಮದು, ಇದೆಲ್ಲ ಬೇರೆಯವ್ರದ್ದು. ಇದೆಲ್ಲ ನಮ್ಮದೇ ಕಾಫಿ ತೋಟ. ಇಲ್ಲಿ ಕಾಫಿ, ಬಾಳೆ, ಹಣ್ಣುಗಳೆಲ್ಲ ಬೆಳಿತೀವಿ. ಸಪೋಟ, ಕಿತ್ತಳೆ ಹಣ್ಣು, ಸೀಬೆ ಹಣ್ಣು ಇರುತ್ತೆ. ಇದೆಲ್ಲ ಪೆಪ್ಪರ್ ಪೌಡ್ರು, ಮೆಣಸು ಬಳ್ಳಿ ಅಂತ ಅದೆಲ್ಲ ಬೆಳಿತೀವಿ. ನವಿಲು, ಚಿಕ್ಕ ಚಿಕ್ಕ ಪ್ರಾಣಿಗಳು ಎಲ್ಲ ಬರುತ್ತೆ. ಎಲ್ಲ ತುಳಿದು ಗುಜ್ಜೆ ಮಾಡಾಕಬೇಕು. ಬೇಗ ಹಾಲು ಕರೀತಿದ್ದೆ, ಅದು ಹೊರಗಡೆ ಕಟ್ಕತ್ನಿ ಅಲ್ವಾ. ಬೆಳಗ್ಗೆ ಎದ್ದಿದ್ದೆ ಹಾಲು ಕರೀನಿ, ಇವತ್ತು ಏನು ಲೇಟ್ ಆಗ್ಬಿಡ್ತಲ್ಲ, ತುಳಿದು ತುಳಿದು ಹೆಂಗೆ ಮಾಡಾಕವಿ. ಥೂ, ಹೊರಗಡೆ ಅಭ್ಯಾಸ ಆಗ್ಬಿಟ್ಟೆ. ಬೆಳಗ್ಗೆ 6 ಗಂಟೆಗೆ ನಾ ಕರಿಯೋದು, 7 ಗಂಟೆಗೆ. ಇವತ್ತು ಹೇಳೋದು ಲೇಟ್ ಆಯ್ತು. ಇಲ್ಲ ನಡಿ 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 ನಡಿ, ಏನು ಮಾಡಕ್ಕೆ ಹೇಳು. ಬಾ ಇಲ್ಲೇ ಲೇಟ್ ಹಾಕತ್ತೆ, ಬಾ ಬಾ.
ಈಗ ಎಷ್ಟು ಲೀಟರ್ ಹಾಕಿ ಬರ್ತದೆ?
ಹಾಲು ಇದು ಕೊಡುತ್ತೆ 5 ಲೀಟ್ರೆಲ್ಲ. ಈಗ ವರ್ಷ ಆಯಿತು, ಈಗ ಒಂದು 2 ಲೀಟ್ರ್ ಕೊಡುತ್ತೆ.
ಅದು ನಿಮ್ಮ ಯೂಸಿಗೆ ಬರುತ್ತಾ ಅಂತ ಹಾಲು ಚಹಾ ಮಾಡಲಿಕ್ಕೆ?
ಹಾಂ, ನಮ್ಮ ಯೂಸಿಗೆ ಸಾಕಾಗುತ್ತೆ. ಹಾಂ, ಚಹಾ ಮಾಡೋಕ್ಕೆ, ಕಾಫಿ ಮಾಡೋಕ್ಕೆ.
ಹೊರಗಡೆ ತರಲ್ಲ ಇಲ್ಲಿ.
ಹಾಂ, ಇಲ್ಲಿ ನಮ್ಮ ಮನೆ ಹಾಲೇ ಇದು. ಮನೆ ಹಾಲೇ ತುಂಬ ಚೆನ್ನಾಗಿರುತ್ತೆ ಅಂತ ಕಾಫಿ ಟೀ ಪುನಃ ಪುನಃ ಕುಡಿತಾರೆ, 4-5 ಮಾಡಿಸ್ಕೊಂಡು.
ಬೆಳಗ್ಗೆ ಎಷ್ಟು ಗಂಟೆ ಕರಿತೀರಿ?
ಬೆಳಿಗ್ಗೆ 6 ಗಂಟೆ 7 ಗಂಟೆಗೆ ಕರಿತೀನಿ ಹಾಲ. ಇವತ್ತು ಲೇಟ್ ಆಯ್ತು.
ಇವತ್ತು ಲೇಟ್ ಆಯ್ತಾ?
ಹ್ಞೂ, ಗೌರಿ
ಏನು ಹೆಸರು?
ರಾಣಿ ರಾಣಿ ಅಂತ ಇದು.
ಯಾವುದು ನಾನು ಕರಿತೀರೋದು?
ಹ್ಞೂ, ಅದಕ್ಕೆ ರಾಜ ಅಂತ ಹೆಸರಿಟ್ಟಿದ್ವಿ.
ಅದು ಗೌರಿ.
ಇದಕ್ಕೆ ಜಾಸ್ತಿ ವರ್ಷ ಆಗಿಲ್ಲ, ಇದು 1.5 ವರ್ಷಕ್ಕೆ ಕರು ಹಾಕ್ಬಿಡ್ತು. ಚೆನ್ನಾಗಿ ಬಂತು ಕರು, ಹೊಸ ಕರಿನಲ್ಲಿ. 1.5 ವರ್ಷಕ್ಕೆ ಕರು ಹಾಕ್ತಿ, ಈಗ 2 ಕರು ಆಗೈತಿ. ವರ್ಷ ವರ್ಷಕ್ಕೆ ಕೊಡ್ತಾನೆ ಕರು ಹಾಕೋದು, ಹಾಲು ಕೊಡ್ತಾನೆ.
ಅಂದ್ರೆ ಇಷ್ಟವರೆಗೆ ಯಾವುದು ಕಾಡು ಪ್ರಾಣಿ ಇದೇ ಆಗಲಿಲ್ಲ.
ಏನು ತೊಂದರೆ ಆಗಿಲ್ಲ. ಬರ್ತವೆ, ಅವ್ರ ಪಾಡಿಗೆ ಹೋಗ್ತವೆ.
ಯಾವುದೆಲ್ಲ ಬರುತ್ತೆ
ಕಾಟಿ ಬರುತ್ತೆ, ಮತ್ತು ಆನೆನೂ ಬರುತ್ತೆ ಒಂದೊಂದು ಸಲ.
ಇಲ್ಲಿಗ?
ಹೌದು, ಮತ್ತು ನವಿಲು ಬರುತ್ತೆ. ಇಲ್ಲಿ ಬರಲ್ಲ, ಆ ಕಡೆ ಮೇಲೆ ಬೆಟ್ಟದಲ್ಲಿ. ನವಿಲೆಲ್ಲ ಇಲ್ಲೇ ಬರ್ತವೆ. ನವಿಲು, ಹಕ್ಕಿಗಳು, ಎಲ್ಲ ಸಣ್ಣ ಚಿಕ್ಕ ಚಿಕ್ಕದು ಪ್ರಾಣಿಗಳು
ಚಿರತೆ ಆ ಥರದ್ದೇನು ಬರುತ್ತೆ?
ಯಾವ್ಯಾವು ಬರಲ್ಲ. ಚಿರತೆ, ಕಾಟಿ, ಇವು ಕರಡಿ, ಆನೆ ಅದ್ಯಾವುದು ಕಾಟ ಇಲ್ಲ ಇಲ್ಲಿ. ಒಂದೊಂದು ಸಲ ಯಾವಾಗಲೂ ಒಂದು ಸಲ ಬೆರೆಸ್ತಾರ, ಆವಾಗ ಬಂದು ದಾಟಿ ಹೋಗ್ತವೆ. ಇಲ್ಲಿ ಆ ಕಡೆ ಕಾಡಲ್ಲಿ, ಇಲ್ಲಲ್ಲ ಊರಲ್ಲಿ ಬರಲ್ಲ.
ಇದು ನಿಮ್ಮದು ಜಾಗ ಬರುತ್ತಾ
ಹ್ಞೂ, ಇದೆಲ್ಲ ನಮ್ಮದು. ಅಲ್ಲಿ ಮೇಲೆ ಬೆಟ್ಟ ಕಾಣ್ತೈತಲ್ಲ, ಅದು ನಮ್ಮದೇ ಐತೆ ಅಲ್ಲ, ಒಂದು 6 ಎಕರೆ ಐತೆ.
ಮೇಲೆ?
ಹಾಂ, ಅದು ಅಲ್ಲಿ ಆ ಕಾಡು. ಅದೀಗ ಏಲಕ್ಕಿ, ಕಾಫಿ, ಮೆಣಸು ಎಲ್ಲ ಹಾಕ್ಬೋದು. ಎಲ್ಲ ನೀರಾವರಿ ಜಮೀನಿಲ್ಲಿ.
ಹ್ಞೂ ಹ್ಞೂ.
24 ಗಂಟೆ ನೀರಿರುತ್ತೆ, ಏನು ತೊಂದರೆ ಇಲ್ಲ. ಅಲ್ಲಿಂದಲೇ ನ್ಯಾಚುರಲ್ ನೀರು ತಂದಿರೋದು ನಾವು.
ಅಲ್ಲಿ ಈಗ ಹೇಗೆ ಹೋಗ್ತೀರಾ
ಮನೆ ಹತ್ರ ಊರಿಗೆ ಎಲ್ಲ ರೋಡಿದೆ, ರೋಡ್.
ಅಲ್ಲಿ ಮೇಲೆ ಬೆಟ್ಟಕ್ಕೆ?
ಹಾಂ, ಬೆಟ್ಟಕ್ಕೆ ರೋಡ್ ಮಾಡಿದ್ದಾರೆ. ಪಿಕಪ್ ಎಲ್ಲ ಹೋಗ್ತವೆ, ಬೈಕ್ ಹೋಗ್ತವೆ. ನಾವೀಗ ಲೇಬರ್ಗಳಿಗೆಲ್ಲ ಜಾಸ್ತಿ ಅಲ್ಲ ದುಡ್ಡು, ಇನ್ನು ಮಕ್ಕಳೆಲ್ಲ ಹೊರಗಡೆ ಆದ್ರ ಹಾಗಾಗಿ ಹಾಳು ಬಿಟ್ಟಿವಿ ಅದನ್ನು.
ಹೌದು,
ಮೊದಲೆಲ್ಲ ಏಲಕ್ಕಿಗೆಲ್ಲ ಫೇಮಸ್ ಅದು, ಹೇಳಿದ ಜಾಗ. ಹಾಂ ಹೌದು, ಬೆಟ್ಟದ ಜಾಗ.
ಅದು ಫುಲ್ಲು ಬೆಟ್ಟ ಎಷ್ಟಿದೆ? 6 ಎಕರೆ ಇದೆ.
ನಮ್ಮದು 6 ಎಕರೆ ಇದೆ. ಒಟ್ಟಿಗೆ ಎಲ್ಲರಿಗೂ ಅಲ್ಲಿ ಸುಮಾರು ಐತೆ ಜಾಗ.
ಓ, ಅಲ್ಲಿ ತೋಟ ಮಾಡ್ತಾ ಇದ್ದೀರಾ?
ಹಾಂ, ಅಲ್ಲಿ ತೋಟ ಮಾಡ್ತಾಯಿದ್ವಿ,
ಕಾಡು ಕಾಡು ಥರ ಕಾಣಿಸ್ತು ಅದಕ್ಕೆ.
ಇಲ್ಲಿಗೆ ಬಂದಮೇಲೆ ಅತ್ಲಾಗೆ ಬಿಟ್ಬಿಟ್ವಾ, ಹೋಗೋಕ್ಕಾಗಲ್ಲ ಅಂತ. ಇಲ್ಲೇ ಒಂದು 5 ಎಕರೆ ಕಾಫಿ ಮಾಡಿದ್ವಿ.
ಹ್ಞೂ.
ಭತ್ತ ಬೆಳೀತಾ ಇದ್ವಿ. ಈಗ 2 ವರ್ಷದಿಂದ ಅದನ್ನು ಬಿಟ್ಟಿವಿ.
ನಿಮಗೆ ಊಟಕ್ಕೆಲ್ಲ ಇಲ್ಲೇ ನಿಮ್ಮದು?
ಹಾಂ, ನಮ್ಮದೇ ಅಕ್ಕಿ ಎಲ್ಲ ಬಳಸ್ತಾ ಇದ್ವಿ. ಇವಾಗ ಬೆಳೆಯಲ್ವಲ್ಲ, ತಗೊಳ್ತೀವಿ ಹಂಗೆ. ಡಿಸೆಂಬರಲ್ಲಿ ದೋಸೆ, ಇಡ್ಲಿ, ಕಡುಬು ಏನಾದ್ರು ಮಾಡೋದಾದರೆ ಅಕ್ಕಿ ಪಿಡಿಗೆ ಎಲ್ಲ ತಗೊಳ್ತೀವಿ. ಇನ್ನು ಬಾಕಿ ಹಾಂ ತರಕಾರಿನೂ ಬೆಳ್ಕೊಳ್ತೀವಿ.
ತರಕಾರಿ ಎಲ್ಲ? ತರಕಾರಿ?
ಬೇಡ ಬೇಕು ಅನ್ನೋಕೆ ಮಾತ್ರ ಕಡಿಮೆ ಆದಾಗ ತಂದ್ಕೊಳ್ಳೋದು. ಹ್ಞೂ
ಎಲ್ಲ ಇಲ್ಲೇ ಬೆಳಿತೀರ?
ಹಾಂ, ಇಲ್ಲೇ ಬೆಳಿತೀವಿ, ಇಲ್ಲೇ ಬೆಳಿತೀವಿ. ದನಿನ ಗೊಬ್ಬರ ಇರುತ್ತೆ ಹಾಕಿ, ಮತ್ತು ನೀರಿರುತ್ತೆ, ತೊಂದರೆ ಏನಿಲ್ಲ, ಬೆಳಿಬೋದು ಏನು ಬೇಕಾದ್ರು. ಕಾಳು ಕಡ್ಡಿ ಎಲ್ಲ ಆಗುತ್ತೆ.
ಅದು ನೋಡ್ಕೊಳ್ಳೋಕೆಲ್ಲ ಜನ ಇದ್ದಾರಾ ಇದು ಮೇಲ್ಗಡೆ?
ಮೇಲ್ಗಡೆ ಜನ ಇಲ್ಲ ಇವಾಗ, ಅದೇ ಬಿಟ್ಟಿದ್ದೀವಿ ಹಾಗೆ.
ಕಾಡ್ ಥರ ಬಿಟ್ಟಿದೆ.
ಹ್ಞೂ, ಕಾಡ್ತಾರೆ ಬಿಟ್ಟಿವಿ. ಬೇರೆಯವರೆಲ್ಲ ಅಕ್ಕಪಕ್ಕ ಮಾಡವ್ರೆ.
ಯಾಕೆ ಲೇಬರ್?
ಹ್ಞೂ, ಲೇಬರ್ ತೊಂದರೆ, ಹೋಗೋಕ್ಕಾಗಲ್ಲ. ನನಗೂ ಹುಷಾರಿಲ್ಲ, ನಮ್ಮ ಯಜಮಾನ್ರಿಗೂ ಹುಷಾರಿಲ್ವಾ, ಹಾಗಾಗಿ ಹಾಳೈತೆ ಹಾಗೆ.
ಯಾವ ತಳಿ ದನ ಇದು?
ಇದು ಜರ್ಸಿ ಅಂತಾರೆ. ಹ್ಞೂ, ಸಿಂಧಿ ಅಲ್ಲ, ಸಿಂಧಿ ಕ್ರಾಸು ನಾಟಿ ಇಲ್ಲಿ.
ಹೌದು.
ಹ್ಞೂ, ಜರ್ಸಿ ಹಸು.
ತರ್ಸಿದ ನೀವು?
ಹಾಂ, ತರಿಸಿದ್ದು ಅಂದರೆ ಇದು ಹುಟ್ಟಿದ್ದು ಮೊದಲು, ಇದ್ರ ಅಮ್ಮನ ತಂದಿದ್ದು ನಾವು, ಅದರಿಂದ ಇದು ಹುಟ್ಟಿದ್ದಿಲ್ಲಿ.
ಇದು ತರ್ಸಿದ ಹೇಗೆ?
ಇದೆಲ್ಲ ಗುಜರಾತ್ ತಳಿ ಅಂತಾರೆ. ಈ ಕರ ಇಂಜೆಕ್ಷನ್ ಮಾಡಿಸಿದ್ದು.